मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ, ಇವತ್ತು ಇಡೀ ಭಾರತಾದ್ಯಂತ ಒಂದು ದೊಡ್ಡ ಸಮಸ್ಯೆ ಉಂಟಾಗಿತ್ತು. ಈ ಸಮಸ್ಯೆ ಏನು ಅಂತಂದ್ರೆ ಆನ್ಲೈನ್ ಪೇಮೆಂಟ್. ಅಂದ್ರೆ ಇದನ್ನ ಈಗ ನಾವೆಲ್ಲ ನರೇಂದ್ರ ಮೋದಿ ಅವರ ಸರ್ಕಾರ ಡಿಜಿಟಲ್ ಪೇಮೆಂಟ್, ಯುಪಿಐ ಪೇಮೆಂಟ್ ಇಡೀ ವರ್ಲ್ಡ್ ಅಲ್ಲೇ ನಮ್ದು ಫೇಮಸ್ ಅಂತ ಹೇಳಿ ಏನು ಕೊಚ್ಕೊಂಡಿದೆ ಕೊಚ್ಕೊಂಡಿದ್ದು ಕೊಚ್ಕೊಂಡಿದೆ ಕೊಚ್ಕೊಂಡಿದ್ದು. ಆದ್ರೆ ಕಳೆದ 15 ದಿನಗಳಲ್ಲಿ 3 ಬಾರಿ ಕೈ ಕೊಟ್ಟಿದೆ ಯುಪಿಐ. ಇವತ್ತು ಈ ಕೈ ಕೊಟ್ಟಿರಿಂದ ವಹಿವಾಟಿಗೆ ಜನ ಪರದಾಡ್ತಾ ಇದ್ದಾರೆ. ಏನು ಮೊಬೈಲ್ ನಿಂದ ಏನು ಹಣ ಪಾವತಿ ಮಾಡೋದಕ್ಕೆ ಅವಕಾಶ ಇತ್ತು. ಬೆಳಗ್ಗೆ ನಾನು ಕೂಡ ಸೇರಿದ ಹಾಗೆ ಕೊನೆಗೆ ಯಾರ ಹತ್ರನೋ ನಾನು ಕ್ಯಾಶ್ ಇಸ್ಕೊಂಡು ಬಂದು ನನಗೆ ವ್ಯವಹಾರ ಮಾಡ್ಕೊಂಡ್ ಬರ್ಬೇಕಾಯ್ತು. ಸೊ ಅಂತ ಪರಿಸ್ಥಿತಿ ಇವತ್ತು ಭಾರತದಲ್ಲಿ ನಿರ್ಮಾಣ ಆಗಿದೆ. ಮೊಬೈಲ್ ನಿಂದಾಗಿ ಏನು ಹಣ ಪಾವತಿ ಮಾಡ್ತಕ್ಕಂಥ ವ್ಯವಸ್ಥೆ ಅಲ್ಲ ದೇಶದ ಇಡೀ ದೇಶಾದ್ಯಂತ ಹಲವು ರಾಜ್ಯಗಳಲ್ಲಿ ಈ ಒಂದು ಲಭ್ಯ ಆಗ್ಲಿಲ್ಲ. ಇದಕ್ಕೆ ಕಾರಣ ವರ್ತಕರು ಮತ್ತು ಗ್ರಾಹಕರು ಪರದಾಡ್ತಾ ಇದ್ರು. ಮಾರ್ಚ್ 26ನೇ ತಾರೀಕು ಮತ್ತು ಏಪ್ರಿಲ್ 2ನೇ ತಾರೀಕು ಈ ಸಮಸ್ಯೆ ಆಗಿತ್ತು. ನಂತರ ಈಗ ಮತ್ತೊಮ್ಮೆ ಅದೇ ಸಮಸ್ಯೆ ಆಗಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿ ಭಾರತೀಯ ರಿಸರ್ವ್ ಬ್ಯಾಂಕ್ RBI ನಿಯಂತ್ರಣ ಇರ್ತಕ್ಕಂಥ NPCI ನಿರ್ವಹಿಸ್ತಕ್ಕಂಥ ತ್ವರಿತ ಪಾವತಿಯ ಅಂದ್ರೆ ಕ್ವಿಕ್ ಪೇಮೆಂಟ್ ಏನಿದೆ, ತ್ವರಿತ ಪಾವತಿಯ ಯುಪಿಐ ವ್ಯವಸ್ಥೆ ಕಳೆದ 15 ದಿನಗಳಲ್ಲಿ ಮೂರನೇ ಬಾರಿ ಈ ಒಂದು ಶಟ್ ಡೌನ್ ಆಗ್ತಾ ಇದೆ. ಏನು ಜನರ ಹತ್ರ ಹಣವನ್ನೇ ಇಲ್ಲದೆ ಇರೋ ಹಾಗೆ ಮಾಡಿ, ಜನ ಹಣವನ್ನೇ ಬಳಸಬಾರ್ದು, ನಗದನ್ನ ಬಳಸಬಾರ್ದು, ಕ್ಯಾಶ್ ಬಳಸಬಾರ್ದು ಅಂತ ಹೇಳಿ ಪ್ರಚಾರ ಮಾಡ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರ ಡಿಜಿಟಲ್ ಪೇಮೆಂಟ್, ಡಿಜಿಟಲ್ ಇಂಡಿಯಾ ಅಂತ ಹೇಳಿ ಕೊಚ್ಕೊಳ್ತಕ್ಕಂಥ ಸರ್ಕಾರ ಇವತ್ತು ಜನ ಬೀದಿ ಬೀದಿಗಳಲ್ಲಿ ತಮ್ಮ ಹಣವನ್ನು ತೆಗೆಯೋದಕ್ಕೆ ತಾವು ಪರದಾಡಬೇಕಾದಂತ ಸ್ಥಿತಿ ನಿರ್ಮಾಣವಾಗಿದೆ. ಈ ಡೌನ್ ಡಿಟೆಕ್ಟರ್ ಮಾಹಿತಿ ಪ್ರಕಾರ ಏನು ಶನಿವಾರ ಬೆಳಗ್ಗೆ 11:30ರಿಂದ ಯುಪಿಐ ಕಾರ್ಯನಿರ್ವಹಿಸ್ತಾ ಇಲ್ಲ. ಇವತ್ತು ಇಡೀ ದಿನ ಯಾರ್ದು ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ, ಯಾರಿಗೂ ಹಣ ಹೋಗ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ಮತ್ತು ಯಾವುದೇ ಒಂದು ಯುಪಿಐ ಪೇಮೆಂಟ್ ಅಂದ್ರೆ ನೀವು ಪರ್ಚೇಸ್ ಮಾಡಕ್ಕಾಗ್ಲಿ, ಪೆಟ್ರೋಲ್ ತೊಗೊಳಕ್ಕಾಗ್ಲಿ, ಶಾಪಿಂಗ್ ಮಾಲ್ಗೆ ಹೋಗ್ಲಿ, ಯಾವುದಕ್ಕೆ ನೀವು ಮಾಡಕ್ ಹೋದ್ರು ಅಲ್ಲಿ ಪೇಮೆಂಟ್ ಆಗಲ್ಲ. ಇದು ಮಾಧ್ಯಮ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದನ್ನ ಒಂದು NPCI ಹೇಳ್ತಾ ಇದೆ, ಈ ಸಮಸ್ಯೆ ಎದುರಾಗಿದೆ, ಇದನ್ನ ತ್ವರಿತಗತಿಯಲ್ಲಿ ಪರಿಹರಿಸಕ್ಕೆ ಪ್ರಯತ್ನ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಂದ್ರೆ ಶಟ್ ಡೌನ್ ಆಗ್ತಾ ಇದೆ. ಏನು ಡಿಜಿಟಲ್ ಇಂಡಿಯಾ, ಮೇಕ್ ಇನ್ ಇಂಡಿಯಾ, ಏನ್ ಡಿಜಿಟಲ್ ಇಂಡಿಯಾ ಆನ್ಲೈನ್ ಪೇಮೆಂಟ್ ಅಂತ ಹೇಳಿ ಏನ್ ಕೊಚ್ಕೊಂಡಿದೆ ಕೊಚ್ಕೊಂಡಿದೆ. ಇವತ್ತು ಅದು ಮತ್ತೆ ಅದು ಅಧೋಗತಿಗೆ ಎಳೀತಾ ಇದೆ, ಜನ ಪರದಾಡ್ತಾ ಇದ್ದಾರೆ. ಏನೋ ಒಂದು ಬಹಳ ಮುಖ್ಯವಾಗಿ ನಮ್ಗೆ ಅನ್ಸ್ಬೇಕಾದದ್ದು, ಸೋ ಸ್ಟ್ರೇಂಜ್, ಇವರು ವಿಜಯೇಂದ್ರ ಯಾದವ್ ಅನ್ನೋರು ಟ್ವೀಟ್ ಮಾಡ್ತಾರೆ, "So strange, this becoming way too frequent nowadays. First UPI goes down, then banks declare their own down time for UPI transactions. India ಕಾ ಆನ್ಲೈನ್ ಪೇಮೆಂಟ್ ಸಿಸ್ಟಮ್." ಇದಕ್ಕೆ ಬ್ಯಾಂಕ್ ಏನ್ ಹೇಳುತ್ತೆ ಅಂದ್ರೆ ಅದು ಅವ್ರವ್ರ ಹಣೆ ಬರ, ಅವ್ರವ್ರ ಡಿಜಿಟಲ್ ಪೇಮೆಂಟ್ ವ್ಯವಹಾರ ಇದು ಅಂತ ಹೇಳ್ತಾರೆ. ಸೊ IMAPS ತಂತ್ರಜ್ಞಾನದ ಆಧಾರದಲ್ಲಿ UPI ಅಭಿವೃದ್ಧಿಯನ್ನು ಪಡಿಸಲಾಗಿದೆ. ಇದರಿಂದ ಎರಡು ಬ್ಯಾಂಕ್ ಖಾತೆಗಳ ನಡುವೆ ಮೊಬೈಲ್ ಮೂಲಕ ತ್ವರಿತವಾಗಿ ಹಣ ಪಾವತಿಸ್ತಕ್ಕಂಥ ವ್ಯವಸ್ಥೆ ಇದೆ. ಇದಕ್ಕೆ ಬಳಕೆದಾರರು ಯಾವುದೇ ಹೆಚ್ಚುವರಿ ಹಣ ಕೊಡಬೇಕಾಗಿಲ್ಲ. ಎಲ್ಲ ಹೇಳ್ತಾರೆ ಕೊಡ್ಬೇಕಾಗತ್ತೆ, ಕಟ್ಟಾಗುತ್ತೆ ನಿಮ್ಮ ಹಣ. ಅದು ಎರಡು ಸುಮಾರು 1ರಿಂದ 0.5 to 2% ವರೆಗೂ ನಿಮ್ಗೆ ಹಣ ಕಟ್ಟಾಗುತ್ತೆ. ನಿಮ್ಗೆ ಹೇಳಲ್ಲ ಅಷ್ಟೇ. ಅದು ಮೊದಲನೇ ಟ್ರಾನ್ಸಾಕ್ಷನ್, ಎರಡನೇ ಟ್ರಾನ್ಸಾಕ್ಷನ್, ಮೂರನೇ ಟ್ರಾನ್ಸಾಕ್ಷನ್ ಹಣ ಕಟ್ಟಾಗುತ್ತೆ. ಸ್ಥಳೀಯ ಅಂಗಡಿಗಳಲ್ಲಿ ಸಣ್ಣ ಮೊತ್ತದ ಖರೀದಿಗೂ ಕೂಡ UPI ವ್ಯಾಪಕ ಬಳಕೆ ಆಗ್ತಾ ಇದೆ. ಆಟೋ ಪೇ ಆಯ್ಕೆ ಇರೋದ್ರಿಂದ ಬಹಳಷ್ಟು ಬಳಕೆ ತಮ್ಮ ಪಾವತಿಯನ್ನ ಮೊದಲೇ ನಿರ್ಧರಿಸಬಹುದಾಗಿದೆ. ಇದು UPIನ ಇರ್ತಕ್ಕಂಥ ಒಳ್ಳೆ ಸರಳ ಸರಳ ಅದರ ಸಹ ಅನುಕೂಲ ಕೂಡ ಇದೆ. ಆದ್ರೆ ಮಾರ್ಚ್ ತಿಂಗಳಲ್ಲಿ UPI ವಹಿವಾಟು ದಾಖಲೆ ಸುಮಾರು 24.77 ಲಕ್ಷ ಕೋಟಿಗೆ ಒಂದು ಇದು ರೀಚ್ ಆಗಿತ್ತು. ಫೆಬ್ರವರಿಗೆ ಹೋಲಿಸಿದ್ರೆ ಇದು 12.7%ರಷ್ಟು ಕೂಡ ಹೆಚ್ಚಳ ಆಗಿದೆ. ಈ UPI ಸಮಸ್ಯೆ ಕುರಿತಂತೆ ಹಲವಾರು ಸಾಮಾಜಿಕ ಮಾಧ್ಯಮಗಳು ತಮ್ಮ ಆಕ್ರೋಶನ ಹೇಳ್ತಾರೆ. ಇದಕ್ಕಿಂತ ನಗದು ವಹಿವಾಟೇ ಬಹಳ ಮುಖ್ಯ, ಅದೇ ಮೇಲು ಅಂತ ಹೇಳ್ತಾರೆ. ಖಂಡಿತ ಅದೇ ಮೇಲು. ಇವತ್ತು ನಾನು ಯಾರ ಹತ್ರನ ದುಡ್ಡು ಇಸ್ಕೊಂಡ್ ಬರ್ಬೇಕಾಯ್ತು ನನ್ನ ಕೆಲಸ ಮಾಡೋದಕ್ಕೆ. ಸೊ ಅವ್ರು ಯಾರೋ ಪರಿಚಯಸ್ಥರು ಕೊಟ್ರು. ಆದ್ರೆ ನೀವು ನಗದು ಅಂದ್ರೆ ಕ್ಯಾಶ್ ಇಲ್ದೇನೆ ಆ ಹೊರಗಡೆ ಹೋಗಿ ಪೇಮೆಂಟ್ಗೆ ಪರದಾಡಬೇಕಾದಂತ ಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಜನ ಏನು ಹೇಳ್ತಾರೆ ಅಂದ್ರೆ NPCI ಹೇಳ್ತಾ ಇದೆ, "Currently facing intermittent technical issues leading to partial UPI transaction declines. We are working to resolve the issue and will keep you updated. We regret the inconvenience caused." ಏನೋ ವಿಷಾದಿಸುತ್ತೇವೆ, ಏನ್ ನಿಮ್ಗೆ ತೊಂದರೆ ಆಗೋದಕ್ಕೆ ವಿಷಾದಿಸುತ್ತೇವೆ ಅಂತ ಹೇಳ್ತಾರೆ. ಆದ್ರೆ ಇದು ಮೂರನೇ ಬಾರಿ ಆಗ್ತದೆ. ಯಾಕೆ ಈಗ ಆಗ್ತಾ ಇದೆ? ಯಾಕೆ ಈಗ ಆಗ್ತಾ ಇದೆ ಇದು? ಇದಕ್ಕೆ ಉತ್ತರ ಕೊಡ್ಬೇಕಾದ್ರೆ ಯಾರು? ಬ್ಯಾಂಕ್ಗಳು ಹೇಳ್ತಾ ಇದ್ದು ಅವ್ರವ್ರ ಹಣೆ ಬರ ಅಂತ ಹೇಳುತ್ತೆ. ಅಂದ್ರೆ ನಿಮ್ಮ ನಿಮ್ಮ ಹಣ ನಿಮ್ಮ ಹತ್ರನೇ ಇದ್ರೂ ಕೂಡ ನೀವು ಅದನ್ನ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗಲ್ಲ. ATMಗಳಲ್ಲಿ ಹೋಗಿ ದುಡ್ಡು ತೆಗಿಯೋಣ ಅಂತಂದ್ರೆ ATMಗಳಿಗೆ ಹೆಚ್ಚು ಶುಲ್ಕವನ್ನ ಹಾಕಿ ಇಟ್ಟಿದ್ದಾರೆ ಮತ್ತು ಎಷ್ಟೋ ATMಗಳು ಕೆಲಸ ಮಾಡಲ್ಲ. ATM ಕಾರ್ಡ್ಗಳಿಗೆ I think 20% ಅಂದ್ರೆ ಏನು ಶುಲ್ಕ 25 ರೂಪಾಯಿ, 25 ರೂಪಾಯಿ ಶುಲ್ಕವನ್ನ ಹಾಕ್ತಾ ಇದ್ದಾರೆ ಪ್ರತಿ ಟ್ರಾನ್ಸಾಕ್ಷನ್ಗೆ ನಿಮ್ಗೆ ATM.
ಅಂದ್ರೆ ನಗದು ನಮ್ ದುಡ್ಡಿಗೆ, ನಮ್ ದುಡ್ಡು ತಗೊಳಕ್ಕೆ, ನಾವು ದುಡ್ಡು ಖರ್ಚು ಮಾಡೋದಕ್ಕೆ ನಿಮಗೆ ಈ ರೀತಿಯ ಒಂದು ಹಣೆ ಬರ ಈ ದೇಶದಲ್ಲಿ. ಸೊ ಇದಕ್ಕೆ ಯುಪಿಐ ವಹಿವಾಟು, ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಪೇಮೆಂಟ್ ಅಂತೇಳಿ ಏನು ದೊಡ್ಡದಾಗಿ ಒಂದು ಪ್ರಚಾರ ಮಾಡಿ ಇದು ಮತ್ತೆ ಮತ್ತೆ ಕುಸಿತಾ ಇರೋದು ನೋಡಿದ್ರೆ ಬಹುತೇಕ ಮುಂದೆ ಈ ಡಾಟಾ ಸಂರಕ್ಷಣೆ ಕುರಿತಂತೆ ಏನು ಜನರಿಗೆ ಯಾವ ಮಾಹಿತಿನೂ ಕೊಡಲ್ಲ ಅಂತ ಹೇಳ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಇನ್ನು ಮುಂದೆ ಈಗಾಗಲೇ ಗೋಲ್ಡ್ ಬಾಂಡ್ ಕೂಡ ಮೋದಿ ಸರ್ಕಾರ ರದ್ದು ಮಾಡಿದೆ. ಕೆಲವೇ ದಿನಗಳಲ್ಲಿ ಈ ಒಂದು ಸಂಕಟಗಳು ಆಗ್ತಾ ಇರೋದ್ ನಡುವೆ ಬಹುತೇಕ ಜನರು ಇನ್ ಮುಂದಕ್ಕೆ ಕ್ಯಾಶ್ ಇಟ್ಕೊಂಡು, ಅಂದ್ರೆ ನಗದನ್ನ ಇಟ್ಕೊಂಡು ವ್ಯವಹಾರ ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ನಗದು ಇದ್ದಾಗ ನಿಮಗೆ ನಿಮ್ಮ ವಹಿವಾಟು ಎಷ್ಟು ಖರ್ಚಾಗುತ್ತೆ, ನಿಮ್ಮ ಹತ್ರ ಎಷ್ಟು ಹಣ ಇದೆ, ಎಷ್ಟು ಖರ್ಚು ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ. ಆನ್ಲೈನ್ ಪೇಮೆಂಟ್ ಅಲ್ಲಿ ನಿಮ್ಗೆ ನೀವು ಅದು ಸುಮ್ಮನೆ ಒಂದು ಪಾಸ್ವರ್ಡ್ ಹಾಕಿ ನೀವು ದುಡ್ಡು ಪೇಮೆಂಟ್ ಮಾಡ್ತಾ ಇರ್ತೀರ. ಎಷ್ಟು ಖರ್ಚಾಯ್ತು ಅನ್ನೋ ಲೆಕ್ಕನೂ ಸಿಕ್ಕಲ್ಲ, ಅಂದಾಜು ಕೂಡ ಇರಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಆನ್ಲೈನ್ ಪೇಮೆಂಟ್ಗೆ ಗಿಂತ ನಗದನ್ನ ಕ್ಯಾಶ್ ಕೊಡ್ತಕ್ಕಂಥದ್ದು ಬಹಳ ಒಳ್ಳೆಯದು ಅಂತ ಕೂಡ ಜನ ಮಾತನಾಡ್ತಾ ಇದ್ದಾರೆ. ಮತ್ತು ಈಗ ಏನಾಗಿದೆ, ನರೇಂದ್ರ ಮೋದಿ ಸರ್ಕಾರ ಈಗಾಗಲೇ 2000 ರೂಪಾಯಿ ನೋಟನ್ನ ಬಹುತೇಕ ಸಿಸ್ಟಮ್ ಇಂದ ತೆಗೆದು ಬಿಟ್ಟಿದೆ. ಅಂದ್ರೆ ಆ ನೋಟ್ ಬ್ಯಾನ್ ಮಾಡಿದೀವಿ ಅಂತ ಹೇಳ್ತಾ ಇಲ್ಲ, ಆದ್ರೆ ನೋಟ್ ಇಲ್ಲ, ಅದು ಚಲಾವಣೆದೇ ಇಲ್ಲ. ಆ ನೋಟನ್ನ ಚಲಾವಣೆಗೆ ಮಾಡೋದಕ್ಕೆ ಎಷ್ಟು ಪ್ರಿಂಟ್ ಮಾಡೋದಕ್ಕೆ ಎಷ್ಟು ಖರ್ಚು ಮಾಡೋದು? 500 ರೂಪಾಯಿ ನೋಟನ್ನ ಬ್ಯಾನ್ ಮಾಡಿ, 500 ರೂಪಾಯಿ ನೋಟನ್ನ ಬ್ಯಾನ್ ಮಾಡಿ 2000 ರೂಪಾಯಿ ನೋಟ್ ತಂದ್ರು, ಬ್ಲ್ಯಾಕ್ ಮನಿ ತಡಿತೀವಿ ಅಂತ ಹೇಳಿ. ಎಂಥ ಬುದ್ಧಿವಂತರು ನೋಡಿ ಇವರು, ಎಂಥ ಬುದ್ಧಿವಂತರು. ಇದನ್ನೇ ಸುಪ್ರೀಂ ಕೋರ್ಟ್ ಹೇಳ್ತೋ, ಮನಿ ಮಾನಿಟೈಸೇಷನ್, ಡಿಮಾನಿಟೈಸೇಷನ್ ಈ ದೇಶದ ಅತ್ಯಂತ ದೊಡ್ಡ ದುರಂತ ಮತ್ತು ಅದು ಮಾಡೋ ರೀತಿ ಸರಿ ಇರಲಿಲ್ಲ ಅಂತ. ಡಿಮಾನಿಟೈಸೇಷನ್ ಆಗಿದ್ರಿಂದ ನಮ್ಮ ದೇಶ ಸುಮಾರು 50 ವರ್ಷಕ್ಕೆ ಹಿಂದಕ್ಕೆ ಸರಿದು. ಡಿಮಾನಿಟೈಸೇಷನ್ ಇಂದ ಲಕ್ಷಾಂತರ ಲಕ್ಷಾಂತರ ಉದ್ಯೋಗಗಳು ನಷ್ಟ ಆಗೋದು, IT BT ಸೇರಿದಂತೆ ಕೆಲವು ಕಂಪನಿಗಳು ಮುಚ್ಚೋದು ಮತ್ತು ಕಿರಾಣಿ ಅಂಗಡಿಗಳು ಮುಚ್ಚೋದು. ಜೊತೆಗೆ ಮುಖ್ಯವಾಗಿ ನಾವು ಗಮನಿಸತಕ್ಕಂಥದ್ದು ಈ ಕಿರಾಣಿ ಅಂಗಡಿಗಳ ಜೊತೆಗೆ ಮುಚ್ಚೋಗಿದೆ ಏನಂತಂದ್ರೆ ಪೀಣ್ಯ. ನೀವು ಪೀಣ್ಯ ಇಂಡಸ್ಟ್ರಿಗೆ ನೋಡಿದ್ರೆ ಪೀಣ್ಯ ಇಂಡಸ್ಟ್ರಿ ಸೇರಿದಂತೆ ಬೆಂಗಳೂರಿನ ಅತ್ಯಂತ ಏಷ್ಯಾದಲ್ಲೇ ಅತ್ಯಂತ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ಇವತ್ತು ಆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಏನಾಗಿದೆ ಇವತ್ತದು? ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಏನಾಗಿದೆ ಅದು ಇವತ್ತು? ಅದರ ರೀತಿ ಸ್ಮಶಾನ ಆದಂಗೆ ಆಗಿದೆ. ಸೊ ಆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಕೊಲಾಪ್ಸ್ ಆಗೋದಕ್ಕೆ ಕಾರಣ ಏನು? ಡಿಮಾನಿಟೈಸೇಷನ್. ಡಿಮಾನಿಟೈಸೇಷನ್ ಅದನ್ನ ಮಾಡಿದವ್ರು ಯಾರು? ನರೇಂದ್ರ ಮೋದಿ. ಅವ್ರು ಕೊಟ್ಟ ಕಾರಣ ಏನು? ಬ್ಲ್ಯಾಕ್ ಮನಿನ ನಾವು ತಡಿತೀವಿ ಅಂತ. 99% ಹಣ ಬ್ಯಾಂಕ್ ಸಿಸ್ಟಮ್ ಒಳಗಡೆ ಬಂತು. ಹಾಗಾದ್ರೆ ಬ್ಲ್ಯಾಕ್ ಮನಿ ಎಲ್ಲಿತ್ತು? ಯಾರ ಹತ್ರ ಇತ್ತು? ಏನಾಯ್ತದು? ವಾಪಸ್ ನಿಮ್ ಸಿಸ್ಟಮ್ಗೆ ಬಂದ್ರೆ, ಅಂದ್ರೆ ನೀವ್ ಹೇಳಿದ್ರಲ್ಲ ಬ್ಲಾಕ್ ಮನಿ ನಾವು ತಡಿತೀವಿ, ಅದಕ್ಕೆ ನಾವು ಡಿಮಾನಿಟೈಸೇಷನ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಇದರ ಬುಡ್ಬುಡಕ್ಕೆ ದೊಂಬರಾಟ ಅಲ್ವಾ ಇದು? ಜನರನ್ನ ಮೂರ್ಖರನ್ನಾಗಿ ಮಾಡಿದಲ್ವಾ ಇದು?
ಇಡೀ ಸಿಸ್ಟಮ್ ಅಲ್ಲಿ ಇದ್ದ ಹಣವನ್ನ ವಾಪಸ್ ನೀವು ರಿಸರ್ವ್ ಬ್ಯಾಂಕ್ ತಗೊಂಡುಕೊಂಡ್ರಿ. ಈ ಡಿಮಾನಿಟೈಸೇಷನ್ ಸಂದರ್ಭದಲ್ಲಿ ಎಷ್ಟೊಂದು ರಾಜಕಾರಣಿಗಳು, ಬ್ಯಾಂಕ್ ಅಧಿಕಾರಿಗಳು ಲಕ್ಷಾಂತರ ರೂಪಾಯಿ ಹಣವನ್ನ ದುಡಿದು ಬಿಟ್ರು. ಇಡೀ ಬ್ಲಾಕ್ ಮನಿಯನ್ನ ವೈಟ್ ಮನಿ ಮಾಡ್ಕೊಳ್ಳಾಯ್ತು, ವೈಟ್ ಮನಿ ಮಾಡ್ಲಾಯ್ತು. 1% ಕೂಡ ಬ್ಲಾಕ್ ಮನಿ ಸಿಕ್ಲಿಲ್ಲ, ಎಲ್ಲ ವೈಟ್ ಆಗೋಯ್ತು. 2000 ರೂಪಾಯಿ ನೋಟ್ ಅಂತಂದ್ರು. ಇವತ್ತು 2000 ರೂಪಾಯಿ ನೋಟ್ ಎಲ್ಲಿದೆ ಅಂತ ಹುಡುಕ್ಬೇಕು. ಕೇಳಿದ್ರೆ ಹೇಳುತ್ತೆ ಬಿಜೆಪಿ ಸರ್ಕಾರ, RBI ಹೇಳುತ್ತೆ, ನಾವು ಆ ನೋಟನ್ನು ಬ್ಯಾನ್ ಮಾಡಿಲ್ಲ. ಹಾಗಾದ್ರೆ ಎಲ್ಲಿ ನೋಟ್ ಅದು? 2000 ರೂಪಾಯಿ ನೋಟ್ ಎಲ್ಲಿ ಸಿಕ್ಕಲ್ಲ, ನಾವು ಅದನ್ನ ಚಲಾವಣೆ ಬಿಡಲ್ಲ. ಯಾಕೆ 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 ಅಂದ್ರೆ ಬಹಳ ಸುಲಭ ಅದಕ್ಕೆ ಲಂಚಕ್ಕೆ, ಭ್ರಷ್ಟಾಚಾರ ಮಾಡೋದಕ್ಕೆ 2000 ರೂಪಾಯಿ ನೋಟ್ ಇದ್ರೆ ಬಹಳ ಸುಲಭ. ಅತಿ ಹೆಚ್ಚು ಮುಖಬೆಲೆಯ ನೋಟುಗಳು ಇದ್ದಷ್ಟು ಕೂಡ ಭ್ರಷ್ಟಾಚಾರ ಹೆಚ್ಚುತ್ತೆ ಮತ್ತು ನೋಟ್ ಸಾಗಣೆ ಕೂಡ ಸುಲಭ. ಇದು ಗೊತ್ತಿದ್ರು ಕೂಡ ಯಾಕೆ 2000 ರೂಪಾಯಿ ನೋಟ್ ತಂದ್ರು? ಇದು ಯಾರ ನಿರ್ಧಾರ ಆಗಿತ್ತು? ಯಾಕೆ ಅದನ್ನ ನಿಲ್ಲಿಸಿದ್ರು? ಎಷ್ಟೊಂದು ನೋಟು ಪ್ರಿಂಟ್ ಮಾಡಿದ್ರಲ್ಲ, ಅದೇನಾಗುತ್ತೆ ಅದು ಮತ್ತೆ ಏನಾಗುತ್ತೆ ಅದು? ಹೀಗೆ ಈ ಒಂಥರ ಮಹಮ್ಮದ್ ಬಿನ್ ತೊಗಲಕ್ ಸರ್ಕಾರ ಇದು. ಗಳಿಗೆಗೊಂದು ಜ್ಞಾನ, ಗಳಿಗೆಗೊಂದು ನಿರ್ಧಾರ. ಇವತ್ತು ಇಡೀ ಡಿಜಿಟಲ್ ಪೇಮೆಂಟ್ ಕುಸಿತಾ ಇದೆ. ನಿಮ್ಗೆ ಹಿಡನ್ ಚಾರ್ಜಸ್ಗಳು ಇರ್ತವೆ. ಡಿಜಿಟಲ್ ಪೇಮೆಂಟ್, ಡಿಜಿಟಲ್ ATM ಕಾರ್ಡ್ಗೆ 25 ರೂಪಾಯಿ ಮತ್ತು ನಿಮ್ಮ ಅಕೌಂಟ್ ಅಲ್ಲಿ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಇದ್ರು ಅಂತ ಹೇಳಿದ್ರೆ ಇದ್ರು ಕೂಡ ನಿಮ್ಮ ಅಕೌಂಟ್ ಅಲ್ಲಿ ಮಿನಿಮಮ್ 500 ರೂಪಾಯಿ, 1000 ರೂಪಾಯಿ ದುಡ್ಡು ಇರ್ಬೇಕು. ಇಲ್ಲ ಅಂತಂದ್ರೆ ಅದಕ್ಕಿಲ್ಲ ಅಂತಂದ್ರೆ ನಿಮ್ಗೆ ಅದಕ್ಕೂ 50 ರೂಪಾಯಿ, 50 ರೂಪಾಯಿಂದ ಹಿಡಿದು 150, 250 ರೂಪಾಯಿವರೆಗೂ ದಂಡ. ಈ ರೀತಿ ಮಿನಿಮಮ್ ಬ್ಯಾಲೆನ್ಸ್ ಇಲ್ದಿರೋ ಅಕೌಂಟ್ಗಳಿಂದ ಈ ಮೋದಿ ಸರ್ಕಾರ ದುಡಿದ ಹಣ ಸುಮಾರು 25,000 ಕೋಟಿ, 25ರಿಂದ 30,000 ಕೋಟಿ ಹಣವನ್ನ ಇವರು ದುಡಿದ್ರು. ನೀವು ಅಬ್ಸರ್ವ್ ಮಾಡಿ ವೀಕ್ಷಕರೇ, ಈ ಮೋದಿ ಸರ್ಕಾರ ಕೂತ್ರು ದುಡಿಬೇಕು, ನಿಂತ್ರು ದುಡಿಬೇಕು, ಉಸಿರಾಡೋ ದುಡ್ಡು, ಕುಂತ್ರು ನಿಂತ್ರು ಮಲಗಿದ್ರು ನಿದ್ದೆ ಮಾಡಿದ್ರು ಎಲ್ ಮಾಡಿ ಏನ್ ಮಾಡಿದ್ರು ದುಡ್ಡು ಬರ್ಬೇಕು. ದುಡ್ಡು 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 ದುಡ್ಡು. ಜನರನ್ನ ಹುರಿದು ಮುಕ್ಕಬೇಕು. ಜನರ ಹತ್ರ ದುಡ್ಡು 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 ದುಡ್ಡು. UPI ಪೇಮೆಂಟ್ಗೂ ದುಡ್ಡು, UPI ಪೇಮೆಂಟ್ಗೂ ದುಡ್ಡು. ಅದು ಅನ್ಕೊಂಡಿದ್ದೀವಿ ನಾವು ಎಲ್ಲ ಅದು ಫ್ರೀ ಅಂತೇಳಿ. ನೋ, ಫ್ರೀ ಇಲ್ಲ, ಅದಕ್ಕೆ ಚಾರ್ಜಸ್ ಇದೆ. ATM card charges ಇದೆ. ನಿಮ್ ಬ್ಯಾಂಕ್ ಅಕೌಂಟ್ ಅದಕ್ಕೂ ಚಾರ್ಜಸ್ ಇದೆ. ನೀವು ಬ್ಯಾಂಕಲ್ಲಿ ದುಡ್ಡಿಟ್ರೆ ಅದಕ್ಕೂ GST ಇದೆ, ಇನ್ಕಮ್ ಟ್ಯಾಕ್ಸ್ ಇದೆ. ಬ್ಯಾಂಕಿನ ದುಡ್ಡು ಆಚೆ ತೆಗಿಯೋಕ್ಕೂ ದುಡ್ಡು. ನಿಮ್ಮ ಅಕೌಂಟಿಂದ ನಿಮ್ಮ ಹೆಂಡತಿ ಅಕೌಂಟಿಗೆ ದುಡ್ಡು ಕಳಿಸಿರೋದು ಅದಕ್ಕೂ ದುಡ್ಡು, ಅದಕ್ಕೂ ಟ್ಯಾಕ್ಸ್. ನಿಮ್ಮ ಅಕೌಂಟಿಂದ ನಿಮ್ಮ ತಾಯಿ, ತಂದೆ, ತಂಗಿ ಅಥವಾ ಯಾರಿಗಾರು ಅಕೌಂಟಿಗೆ ದುಡ್ಡು ಕಳಿಸಿದ್ರು ಕೂಡ ಅದಕ್ಕೂ ಟ್ಯಾಕ್ಸ್.
Tax, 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 tax. L ನೋಡಿ ಟ್ಯಾಕ್ಸ್, ಎಲ್ ನೋಡಿ ಟ್ಯಾಕ್ಸ್, ಇದು ಮೋದಿ ಟ್ಯಾಕ್ಸ್. ಎಲ್ ನೋಡಿ ಟ್ಯಾಕ್ಸ್, ಇದು Modi tax, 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 tax. Tax ಇಲ್ಲದೆ ಮೋದಿ ಉಸಿರಾಡಲ್ಲ, ಟ್ಯಾಕ್ಸ್ ಹಾಕದೆ ನಿರ್ಮಲಾ ಸೀತಾರಾಮನ್ ನಿದ್ದೆ ಮಾಡಲ್ಲ. ಎಲ್ ನೋಡಿ tax, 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 tax. ಇನ್ನೂ ಸಾಕಷ್ಟಿದೆ. ಸದ್ಯಕ್ಕೆ ಯುಪಿಐ ಸಂಬಂಧಪಟ್ಟಂಗಿದೆ. ಯುಪಿಐ ನಿಂದ ಒಳ್ಳೇದಾಗಿದೆ, ಈಸಿ ಪೇಮೆಂಟ್. ಆದ್ರೆ ಜನರ ಹತ್ರ ದುಡ್ಡಿರಲ್ಲ. ಜನರ ಹತ್ರ ದುಡ್ಡು ಇರಬಾರ್ದು, ನಗದು ಇರಬಾರ್ದು. ನೀವು ಇಡೀ ಹಣ ಬರೀ ಆ್ಯಪ್ ಅನ್ನು ಕ್ರಿಯೇಟ್ ಮಾಡಿ, ಆ್ಯಪ್ ಮೂಲಕ ಪೇಟಿಎಂ, ಫೋನ್ ಪೇ, ಗೂಗಲ್ ಪೇ, ಈ ಆ್ಯಪ್ಗಳ ಓನರ್ಗಳು ಸಾವಿರಾರು ಕೋಟಿ ವ್ಯವಹಾರ ಮಾಡ್ತಾ ಇದ್ದಾರೆ. ಜಸ್ಟ್ ಒಂದು ಆ್ಯಪ್. ಇದನ್ನು ಸರ್ಕಾರವೇ ಮಾಡ್ಬೋದಾಗಿತ್ತು, RBI ಮಾಡ್ಬೋದಾಗಿತ್ತು. ಇಲ್ಲ, ಅವ್ರಿಗೆ ಚೀನಾದವ್ರು ಬೇಕು, ಉದ್ಯಮಿಗಳು ಬೇಕು. ಮೋದಿಯ ಸರ್ಕಾರ ಉದ್ಯಮಿಗಳಿಂದ, ಉದ್ಯಮಿಗಳಿಗಾಗಿ, ಉದ್ಯಮಿಗಳಿಗೋಸ್ಕರ. Modi government is only for crony capitalist, from the crony capitalist, for the crony capitalist and of the crony capitalist. This is Modi government, Modi duration, Modi regime. ಈ ಇದರಲ್ಲಿ ಜನ ಬಡವರು ಅತಿ ಬಡವರಾಗ್ತಾ ಇದ್ದಾರೆ, ಶ್ರೀಮಂತರು ಅತಿ ಶ್ರೀಮಂತರಾಗ್ತಾ ಇದ್ದಾರೆ. ಉತ್ಪಾದನಾ ಕ್ಷೇತ್ರ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಮುಚ್ಚೋಗ್ತಾ ಇದೆ, ಅಂಗಡಿಗಳು ಮುಚ್ಚೋಗ್ತಾ ಇದೆ, ವ್ಯವಹಾರಗಳು ಮುಚ್ಚೋಗ್ತಾ ಇದಾವೆ. ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೋಕಲ್ ಟ್ಯಾಕ್ಸ್ ಇಂದ IT ಉದ್ಯಮ ತಂಡ ಹೊಡೆದೋಗಿದೆ, ತಂಡ ಹೊಡೆದೋಗಿದೆ. IT ಉದ್ಯಮ ಕುಸಿತಾ ಇದೆ ದಿನದಿಂದ ದಿನಕ್ಕೆ. ಲಕ್ಷಾಂತರ ಜನ ಕೆಲಸ ಕಳ್ಕೊಳ್ತಾ ಇದ್ದಾರೆ. ಡಿಜಿಟಲ್ ಇಂಡಿಯಾ, ಮೇಕ್ ಇನ್ ಇಂಡಿಯಾ ಎಲ್ಲವೂ ಕೂಡ ಮಕಾಡೆ ಮಲ್ಕತಾ ಇದೆ. ಆದ್ರೂ ಕೂಡ ಟ್ಯಾಕ್ಸ್, ಟ್ಯಾಕ್ಸ್, ಟ್ಯಾಕ್ಸ್. ನೀವು ಟ್ಯಾಕ್ಸ್ ಇಲ್ಲದೆ, ಬೆಲೆ ಏರಿಕೆ ಇಲ್ಲದೆ ಬದುಕಕ್ ಸಾಧ್ಯವೇ ಇಲ್ಲ. ಆದ್ರೂ ಕೂಡ ಜನ ಮೋದಿ ಕಿ ಜೈ, ಮೋದಿ ಕಿ ಜೈ, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಹಾಗೆ ಅವ್ರನ್ನ ಎಷ್ಟಾದ್ರೂ ನಾವು ಅವ್ರನ್ನ ಬೆಂಬಲಿಸ್ತೀವಿ ಅಂತ ಹೇಳ್ತಾ ಇರ್ತಾರೆ ಅಂತ ಹೇಳ್ತಾರೆ ಕೆಲವರು, ಯಾರೋ ಯಾರೋ ಕೆಲವರು. ಆದ್ರೆ ನಿಜವಾಗಿ ಅವರ ಹಣೆ ಬರ ಏನು ಅಂತೇಳಿ ತುಳಸಿ ಗಾರ್ಬಡೆ ಇವತ್ತು ಹೇಳಿದ್ದಾರೆ. ನಾವು ಕೂಡ ಹೇಳಿದ್ದೀವಿ ಅದನ್ನ, ಇನ್ನೂ ಸುದ್ದಿ ಕೊಡ್ತೀನಿ. ಸೊ ಇದು ಡಿಜಿಟಲ್ ಇಂಡಿಯಾ, make in India, Modi India, payment India, tax India, tax India. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.